ಆಹಾ, ಹಾ, ಹಗಲು ಇರುಳು ನನಗೊಂದು ತೋರದಿಂದು ಏನೋ ನೋವು ಮನದಲ್ಲಿ ನಿಂತು ನೀ ಕಾದಿರಲು, ಹಗಲು ಇರುಳು ನನಗೊಂದು ತೋರದಿಂದು. ನಮಸ್ಕಾರ, ನಾನು ಗಾಯಕಿ ಪ್ರೇಮಲತಾ. ಈ ಗೀತೆ ನಿಮಗೆ ನೆನಪಿರ್ಬೋದಲ್ವಾ? ಸುಮಾರು 1975ರಲ್ಲಿ ತೆರೆ ಕಂಡಂತಹ ಚಿತ್ರ ಮಯೂರ. ಮಯೂರ ಚಿತ್ರದ ಗೀತೆ ಇದು, ಹಗಲು ಈರುಳು. ಶ್ರೇಷ್ಠ ಗಾಯಕಿ ಎಸ್ ಜಾನಕಿಯವರು ಹಾಡಿದಂತಹ ಗೀತೆ, GK Venkatesh ಅವರ ಒಂದು ಸುಂದರವಾದ ಅದ್ಭುತವಾದ ಸಂಗೀತ ಇರುವಂತಹ ಗೀತೆ ಹಾಗೂ ಸಾಹಿತಿ ಚಿ ಉದಯಶಂಕರ್ ಅವರ ಸಾಹಿತ್ಯ ಇರುವಂತಹ ಗೀತೆ. ನಾವೆಲ್ಲ ಚಿಕ್ಕವರಿದ್ದಾಗ ಕೇಳ್ತಾ ಇದ್ದಂತಹ ಹಲವಾರು ಸುಮಧುರ ಸುಂದರ ಚಲನಚಿತ್ರ ಗೀತೆಗಳಲ್ಲಿ ಇದು ಕೂಡ ಒಂದು. ಈ ಗೀತೆಯ ಸಂಗೀತ ವಿನ್ಯಾಸವೇ ಎಷ್ಟು ಚಂದ ಅಂತಂದರೆ ಅದನ್ನು ಕೇಳ್ತಾ ಇದ್ದರೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇತ್ತು. ಅದರಲ್ಲೂ ವಿಶೇಷವಾಗಿ ಕೊನೆಯ ಚರಣಕ್ಕೂ ಮೊದಲಿನ BGMನಲ್ಲಿ ಬರುವಂತಹ ಕೊಳಲು, ಸಿತಾರ್ ಇರ್ಬೋದು, ವಯಲಿನ್ಗಳಿರ್ಬೋದು, ಆ ಒಂದು ಕಾಂಬಿನೇಷನು ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ ಅಂದರೆ ಇಂದಿಗೂ ಆ ಒಂದು ಸಂಗೀತದ ಚಲನೆ ಹಾಗೆ ಮನಸ್ಸಿನಲ್ಲಿ ಅಚ್ಚಳಿಯದೆ ನಿಂತು ಬಿಟ್ಟಿದೆ. ಚಿಕ್ಕವಳಿದ್ದಾಗ ಸಂಗೀತ ಸ್ಪರ್ಧೆಗಳಲ್ಲಿ ಹಾಡಿದಂತಹ ಗೀತೆ ಇಂದು ಮತ್ತೆ ನಿಮ್ಮೆಲ್ಲರಿಗೋಸ್ಕರ ಹಾಡಿದ್ದೀನಿ. ಹಾಡುವಾಗಿನ ಒಂದು ಅನುಭವ ಬಹಳ ಸಂತೋಷವನ್ನು ಕೊಟ್ಟಿದೆ. ನಿಮಗೂ ಈ ಗೀತೆಯ ಜೊತೆ ಅಂಥ ವಿಶೇಷ ಅನುಭವಗಳೇನಾರು ಇದ್ದರೆ ಅಥವಾ ಯಾವುದೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ಅದನ್ನು ಓದುವಾಗ ತುಂಬ ಸಂತೋಷ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ. ಮುಂದೆ ಇನ್ನೂ ಹಲವು ಚಿತ್ರಗೀತೆಗಳ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ.
ಹಗಲು ಇರುಳು ನನಗೊಂದು ತೋರದಿಂದು ಏನೋ ನೋವು ಮನದಲ್ಲಿ ನಿಂತು ನೀ ಕಾದಿರಲು, ಹಗಲು ಇರುಳು ನನಗೊಂದು ತೋರದಿಂದು.
ಆಕಾಶದಿಂದ ಧರೆಗೆ ನನಗಾಗಿ ಬಂದೇನೋ, ಆಕಾಶದಿಂದ ಧರೆಗೆ ನನಗಾಗಿ ಬಂದೇನೋ, ನಿನ್ನ ನುಡಿಗೇನೋ ಸರಿದಾಗ ನನ್ನೆ ನಾ ಮರೆತೆ. ಹಗಲು ಇರುಳು ನನಗೊಂದು ತೋರದೆಂದು ಏನೋ ನೋವು ಮನದಲ್ಲಿ ನಿಂತು ನೀ ಕಾರಿರಲು. ಏಕೋ ನಿನ್ನ ಮನಸ್ಸು ನಿನ್ನ ನೆನಪಿನಲ್ಲೇ ಸೊಗಸು, ಏಕೋ ನಿನ್ನ ಮನಸ್ಸು ನಿನ್ನ ನೆನಪಿನಲ್ಲೇ ಸೊಗಸು, ಚೆಲುವ ನೀ ಬರುವ ಕ್ಷಣ ಕಾದು ಕಾದು ಸೋತಿರುವೆ. ಹಗಲು ಇರುಳು ನನಗೊಂದು ತೋರದೆಂದು ಏನೋ ನೋವು ಮನದಲ್ಲಿ ನಿಂತು ನೀ ಕಾರಿರಲು. ಮಾತಲ್ಲಿ ಹೇಳಲಾರೆ, ನಾ ಮೂಕಾಗಿ ನಿಲ್ಲಲಾರೆ. ಮಾತಲ್ಲಿ ಹೇಳಲಾರೆ, ನಾ ಮೂಕಾಗಿ ನಿಲ್ಲಲಾರೆ. ಇಳಿವ ಈ ಒಲವಿಂದ ನಿನ್ನ ಕೂಗಿರಲು. ಹಗಲು ಇರುಳು ನನಗೊಂದು ತೋರದೆಂದು ಏನೋ ನೋವು ಮನದಲ್ಲಿ ಮಿಂತು ನೀ ಕಾದಿರಲು.